ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ದಕ್ಷಿಣ ಭಾರತದ ಸಾರ್ವಕಾಲಿಕ ಅಮ್ಮ, ಕನ್ನಡ ಚಿತ್ರರಂಗದ ಮೊದಲ ಯಶಸ್ವಿ ನಾಯಕಿ ಎಂದೇ ಪರಿಗಣಿಸಲ್ಪಡುವ ನಟಿ, ಕನ್ನಡ, ಹಿಂದಿ, ತಮಿಳು ಮತ್ತು ತೆಲುಗು ಸೇರಿದಂತೆ ಚತುರ್ಭಾಷೆಗಳಲ್ಲಿ ಸುಮಾರು 1,500ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದಂತಹ ನಟಿ, ಡಾಕ್ಟರ್ ರಾಜ್ಕುಮಾರ್ ರವರ ಮೊಟ್ಟ ಮೊದಲ ನಾಯಕ ನಟಿ ಹಾಗೂ ಅಣ್ಣವರಿಗೆ ಅಭಿನಯವನ್ನ ಕಲಿಸಿದಂತಹ ಕಲಾ ಸರಸ್ವತಿ ಪಂಡರೀಬಾಯಿ ಅಮ್ಮನವರ ಜೀವನ ಚರಿತ್ರೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪಂಡರೀಬಾಯಿ ಅಂದ ತಕ್ಷಣ ನಮಗೆ ನೆನಪಾಗುವುದು ಆ ತಾಯಿ ಕರುಣೆ ಇದ್ದಂತಹ ಆ ಮುಖ, ಹಾಗೆ ತಮ್ಮ ಕಣ್ಣೀರಿನ ಮೂಲಕ ಅಭಿನಯವನ್ನ ವ್ಯಕ್ತಪಡಿಸಿರುವಂತಹ ಆಕೆಯ ಅಮೋಘ ನಟನೆ ಜನರ ಮನಸ್ಸಿನಲ್ಲಿ ಸದಾಕಾಲ ಹಾಸುಹೊಕ್ಕಾಗಿರುತ್ತೆ. ಇಂತಹ ಒಳ್ಳೆಯ ಹಾಗೂ ಅಭಿನಯದಲ್ಲಿ ದೊಡ್ಡ ಕೈ ಎನಿಸಿಕೊಂಡಂತಹ ನಾಯಕಿ ಪಂಡರೀಬಾಯಿ ಅಮ್ಮನವರು. ಇವರು ಕರ್ನಾಟಕದ ಭಟ್ಕಳದಲ್ಲಿ ಸಾಂಪ್ರದಾಯಿಕ ಕುಟುಂಬ, ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ಇವರು ಜನವರಿ 29, 1928ರಲ್ಲಿ ಇವರ ಜನನವಾಗುತ್ತೆ. ಹಾಗೂ 60 ವರ್ಷಗಳ ಕಾಲ ಭಾರತೀಯ ಸಿನಿಮಾ ರಂಗವನ್ನ ಆಳಿದಂತಹ ನಟಿ. ಸುಮಾರು 1500 ಸಿನಿಮಾಗಳನ್ನ ಕೊಟ್ಟಿದ್ದಾರೆ 4 ಭಾಷೆಗಳಲ್ಲಿ. ಇವರ ತಂದೆ ಚಿತ್ರಕಲಾ ಮಾಸ್ಟರ್ ಆಗಿದ್ದಂತಹ ಹಾಗೂ ಹರಿಕಥಾ ಪ್ರತಿಪಾದಕರು ಆಗಿದ್ದಂತಹವರು, ಹಾಗೂ ಇವರ ತಾಯಿ ಕೂಡ ರಂಗ ನಂಟನ್ನು ಹೊಂದಿದ್ದವರು, ಅಂದ್ರೆ ರಂಗಭೂಮಿಯ ನಂಟನ್ನ ಹೊಂದಿದ್ದಂತಹ ಕುಟುಂಬದಲ್ಲಿ ಜನಿಸ್ತಾರೆ. ತಂದೆ ಹರಿಕತೆ ಪ್ರತಿಪಾದಕರಾದಂಥ ಕಾರಣ ಬಹಳ ಚಿಕ್ಕ ವಯಸ್ಸಿನಲ್ಲೇ ಪಂಡರಿಬಾಯಿಯವರಿಗೂ ಕೂಡ ಹರಿಕತೆಯನ್ನ ಹೇಳ್ಕೊಟ್ಟಿರ್ತಾರೆ. ಹಾಗೆ ಇವರ ಚಿಕ್ಕ ವಯಸ್ಸಿನ ಹೆಸರು ಗೀತಾ ಅಂತ ಹೇಳಿ. ಇವರ ತಂದೆ ತಾಯಿ ಪಂಡರಾಪುರದ ಪಾಂಡುರಂಗನ ದೊಡ್ಡ ಭಕ್ತರಾಗಿರ್ತಾರೆ. ಅವರ ಆಶೀರ್ವಾದದಿಂದ ಜನಿಸಿದಂತಹ ಈ ಮಗುವಿಗೆ ಪಂಡರೀಬಾಯಿ ಅಂತ ಹೇಳಿ ನಾಮಕರಣವನ್ನ ಮಾಡ್ತಾರೆ. ಹಾಗೆ ಪಂಡರೀಬಾಯಿರವರು ತಮ್ಮ 10ನೇ ವಯಸ್ಸಿಗೆ ಹರಿಕತೆ ಉಪದೇಶವನ್ನ, ಬೋಧನೆಯನ್ನ, ಪ್ರತಿಪಾದನೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಪಂಡರೀಬಾಯಿಯವರು ಹರಿಕತೆ ಪ್ರದರ್ಶನಗಳನ್ನ ನೀಡ್ತಿದ್ದಂಥ ಸಂದರ್ಭದಲ್ಲಿ ಅಂದಿನ ಮೈಸೂರು ಸಂಸ್ಥಾನದ ಪಿಟೀಲು ಚೌಡಯ್ಯನವರು, ಸಂಸ್ಥಾನದಲ್ಲಿ ಪಿಟೀಲು ವಾದನ ಮಾಡ್ತಿದ್ದಂತಹ ಪಿಟೀಲು ಚೌಡಯ್ಯನವರ ಕಣ್ಣಿಗೆ ಬೀಳ್ತಾರೆ. ಹಾಗೆ ಅವರಿಂದ ಆಕರ್ಷಿತರು ಕೂಡ ಆಗ್ತಾರೆ.
ಹಾಗೆ ಅವರು ಮುಂದೆ ನಿರ್ಮಾಣ ಹಾಗೂ ನಿರ್ದೇಶನ ಮಾಡಿದಂತಹ ಸಿನಿಮಾಗೆ ಇವರನ್ನ ನೇಮಿಸ್ಕೊಳ್ತಾರೆ, ಇವರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಹಾಗೆ ಬಂದದ್ದೇ 1943ರಲ್ಲಿ ತೆರೆಕಂಡಂತಹ ವಾಣಿ ಸಿನಿಮಾ. ವಾಣಿ ಸಿನಿಮಾ ಕಮರ್ಷಿಯಲ್ ಆಗಿ ಅಥವಾ ವಾಣಿಜ್ಯವಾಗಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋದಿಲ್ಲ. ಆದ್ರೆ ಸಿನಿಮಾಗೆ ಇವರಿಗೆ ಒಂದು ಎಂಟ್ರಿ ಮಾತ್ರ ಸಿಗುತ್ತೆ. ಹಾಗೆ 1943 ಸ್ವಾತಂತ್ರ್ಯ ಬರುವ ಮುನ್ನವೇ ಇವರು ಪಂಡರಿಬಾಯಿಯವರು ನಟಿಯಾಗಿರ್ತಾರೆ. ಅದಾದ ಮೇಲೆ ತಮಿಳಿನಿಂದ ಇವರಿಗೆ ಸಿನಿಮಾಗೆ ಒಂದು ಆಹ್ವಾನ ಬರುತ್ತೆ. ಅವರ ಜೀವಿತಾವಧಿಯ ಒಂದು ದೊಡ್ಡ ತಿರುವು ಅಂತಾನೆ ಹೇಳ್ಬೋದು. ತಮಿಳಿನ ಆ ಒಂದು ಸಿನಿಮಾ ಸುಮಾರು 110 ವಾರಗಳ ಕಾಲ ಥಿಯೇಟರ್ನಲ್ಲಿ ಓಡುತ್ತೆ. ತಮಿಳುನಾಡಿನ ಆ ಒಂದು ಥಿಯೇಟರ್ನಲ್ಲಿ ಸುಮಾರು 110 ವಾರಗಳು, 110 ದಿನಗಳಲ್ಲ, 110 ವಾರಗಳ ಕಾಲ ಓಡುತ್ತೆ. ಆ ಸಿನಿಮಾ 1944ರಲ್ಲಿ ಬಿಡುಗಡೆ ಆಗುತ್ತೆ. ಅಂತಹ ಸಿನಿಮಾವನ್ನ ಕೊಟ್ಟಂತಹ ಖ್ಯಾತಿ ಪಂಡರಿಬಾಯಿ ಅಮ್ಮನವರಿಗೆ ಸಲ್ಲುತ್ತೆ. ಹಾಗೆ ಅಂದಿನ ಕಾಲದ ಬಹುತೇಕ ನಾಯಕ ನಟರೊಂದಿಗೆ, ಸುಮಾರು 99 ಭಾಗ ನಾಯಕ ನಟರೊಂದಿಗೆ ಅಭಿನಯಿಸಿರ್ತಾರೆ. ಕೊನೆಗೆ ಆ ನಟರ ತಾಯಿಯಾಗಿಯೂ ಕೂಡ ಬಡ್ತಿಯನ್ನ ಪಡ್ಕೊಂಡು ಮುಂದೆ ಅವರು ವಿವಿಧ ವೈವಿಧ್ಯಮಯವಾದಂತಹ ಪಾತ್ರಗಳಲ್ಲಿ ಮಿಂಚುತ್ತಾರೆ. ಅದರಲ್ಲೂ ಕೂಡ ಮುಗ್ಧ ಮನಸ್ಸಿನ ತಾಯಿಯ ಪಾತ್ರ ಇವರಿಗೆ ಹೇಳಿ ಮಾಡಿಸಿದಂತೆ ಇರುತ್ತೆ. ಆ ಪಾತ್ರಗಳಲ್ಲಿ ಜೀವ ತುಂಬುವಂತಹ ಕೆಲಸವನ್ನ ಮಾಡ್ತಾರೆ. ಮತ್ತೊಂದು ವಿಶೇಷವಾದ ವಿಷಯ ಅಂದ್ರೆ 1954 ಡಾಕ್ಟರ್ ರಾಜ್ಕುಮಾರ್ ಅವರ ಬೇಡರ ಕಣ್ಣಪ್ಪ ಸಿನಿಮಾ ರಿಲೀಸ್ ಆದಂತಹ ಸಂದರ್ಭ. ಅಷ್ಟರಲ್ಲಾಗಲೇ ಪಂಡರಿಬಾಯಿರವರು ಹತ್ತಾರು ಸಿನಿಮಾಗಳಲ್ಲಿ ನಟಿಸಿ ನಟಿಯಾಗಿ ಹೋಗಿದ್ರು. ಆದ್ರೆ ಬೇಡರ ಕಣ್ಣಪ್ಪ ಸಿನಿಮಾ ಅವರ ಜೀವಿತಾವಧಿಯಲ್ಲೇ ಒಂದು ದೊಡ್ಡ ಮೈಲುಗಲ್ಲಾದಂತಹ ಸಿನಿಮಾ. ಆ ಸಿನಿಮಾದಲ್ಲಿ ಬೇಡರ ಕಣ್ಣಪ್ಪನ ಪತ್ನಿಯಾಗಿ ಅಭಿನಯಿಸಿರ್ತಾರೆ ನಟಿ ಪಂಡರಿಬಾಯಿಯವರು. ಅಣ್ಣವರೇ ಒಂದೊಮ್ಮೆ ಒಂದು ಸಂದರ್ಶನದ ವೇಳೆ ಹೇಳ್ಕೊಂಡಿರ್ತಾರೆ, ಪಂಡರಿಬಾಯಿರವರು ಪುಣ್ಯಾತ್ಗಿತ್ತಿ, ಆಕೆ ತನಗೆ ಬಹಳಷ್ಟು ವಿಚಾರಗಳನ್ನ ಸಿನಿಮಾದಲ್ಲಿ ಹೇಳ್ಕೊಟ್ಟಿದ್ದಾರೆ. ಸಿನಿಮಾಗೆ ಬಂದಂತ ಸಂದರ್ಭದಲ್ಲಿ ತನಗೆ ಇಂಗ್ಲಿಷ್ ಬರ್ತಾ ಇರ್ಲಿಲ್ಲ. ಅವರು ಲೆಫ್ಟು ರೈಟು ಡೌನ್ ಅಂತೆಲ್ಲ ಹೇಳಿದಾಗ ನನಗೆ ಹೇಗೆ ಅಭಿನಯ ಮಾಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ಆ ಸಂದರ್ಭದಲ್ಲಿ ನನಗೆ ಗೈಡ್ ಮಾಡಿದವರು, ನನಗೆ ಮಾರ್ಗದರ್ಶನ ತೋರಿದ್ದು ಪಂಡರಿಬಾಯಿಯವರು ಅಂತ ಹೇಳ್ಕೊಳ್ತಾರೆ. ಹಾಗೂ ಆಕೆ ತನಗಿಂತಲೂ ಹಿರಿಯ ಕಲಾವಿದೆ, ನನಗೆ ಸಿನಿಮಾದಲ್ಲಿ ನಟನೆ ಮಾಡೋದನ್ನ ಹೇಳಿಕೊಟ್ರು ಅನ್ನುವಂತಹ ಉದಾರತೆಯ ಮಾತನ್ನ ಆಡಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರು. ಅಂತಹ ಪಾತ್ರಧಾರಿಯನ್ನ ಜೀವಿತಾವಧಿಯಲ್ಲಿ ಮರೆಯೋ ಆಗಿಲ್ಲ ಅಂತ ಹೇಳಿ ಆಕೆಯ ಬಗ್ಗೆ ಗುಣಗಾನವನ್ನ ಮಾಡಿದ್ರು ಅಣ್ಣವರು.
ಇಂತಹ ದೊಡ್ಡ ದೊಡ್ಡ ನಟರು ರಾಜ್ಕುಮಾರ್ ಅವರಾಗಿರ್ಬೋದು, ಶಿವಾಜಿ ಗಣೇಶನ್, ಜಮಿನಿ ಗಣೇಶನ್ ಅವರು, MGR, NTR, ಹೀಗೆ ದಕ್ಷಿಣ ಭಾರತದ ಹಾಗೂ ಹಿಂದಿ ಭಾಷೆಯಲ್ಲೂ ಕೂಡ ಅಭಿನಯಿಸಿದಂತಹ ಖ್ಯಾತಿ ಪಂಡರೀಬಾಯಿರವರಿಗೆ ಇದೆ. ಸುಮಾರು 1,500 ಚಿತ್ರಗಳು ಅಂತಂದ್ರೆ ಸಾಧಾರಣ ಅಲ್ಲವೇ ಅಲ್ಲ. ಅವರ ಇಡೀ ಜೀವಿತಾವಧಿಯನ್ನ ಸಿನಿಮಾಗೋಸ್ಕರವೇ ಮುಡಿಪಾಗಿ ಇಟ್ಟವರು. ಹಾಗೂ ಅವರು ತಮ್ಮ 50ನೇ ವಯಸ್ಸಿನವರೆಗೂ ಮದುವೆ ಕೂಡ ಆಗಿರ್ಲಿಲ್ಲ. ಅವರ ವೈವಾಹಿಕ ಜೀವನವನ್ನು ಕೂಡ ಅವರು ತ್ಯಾಗ ಮಾಡಿದ್ರು ತನ್ನ ಕುಟುಂಬಕ್ಕಾಗಿ. ತನ್ನ ಅಣ್ಣ, ತಂಗಿ, ಅಕ್ಕ, ತಮ್ಮ ಇವರೆಲ್ಲರಿಗೋಸ್ಕರ, ಅವರೆಲ್ಲರ ಶ್ರೇಯೋಭಿಲಾಷೆಗೋಸ್ಕರ ತಾವು ದುಡಿದು ತನ್ನ ಇಡೀ ಕುಟುಂಬವನ್ನ, ತನ್ನ ಇಡೀ ಪರಿವಾರವನ್ನ ಸಾಕ್ತಿದ್ದಂತಹವರು ಪಂಡರೀಬಾಯಿರವರು. ಸಾಕಷ್ಟು ಅವಕಾಶಗಳ ಸುರಿಮಳೆಯೇ ಹರಿದು ಬಿಡ್ತು. ಕನ್ನಡದಲ್ಲಿ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಬಹಳಷ್ಟು ದೊಡ್ಡ ದೊಡ್ಡ ನಟರಿಗೆ ತಾಯಿಯಾಗಿ ನಟಿಸಿದಂತಹವರು. ಹಾಗೆ ಒಂದು ಕಾಲದ ದೊಡ್ಡ ಹೀರೋಯಿನ್ ಆದವರು ಕೂಡ ಇವರು. ಇವರ ಸತ್ಯ ಹರಿಶ್ಚಂದ್ರ ಸಿನಿಮಾದ ಆ ಹರಿಶ್ಚಂದ್ರನ ಪತ್ನಿಯ ಪಾತ್ರವಂತೂ ಹೇಳತೀರದು. ಅಮೋಘ ಅಭಿನಯವನ್ನ ಮಾಡಿದ್ದಾರೆ. ಆ ಮಗುವನ್ನ ಸ್ಮಶಾನದಲ್ಲಿ ಮಲಗಿಸಿಕೊಂಡು ಅಳುವ, ಆ ರೋದನೆ ಮಾಡುವಂತಹ ಆ ಒಂದು ಏನು ಆ ಸಾಕ್ಷ್ಯ ಚಿತ್ರ ಅನ್ನೋ ರೀತಿ ನಮ್ಮ ಕಣ್ಣು ಮುಂದೆ ಕಟ್ಟಿಕೊಡುತ್ತೆ ಆ ಒಂದು ಅವರ ಆ ಬಹುಮುಖ ಪ್ರತಿಭೆ ಅಂತ ಹೇಳ್ಬೋದು. ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಎಲ್ಲ ಪಾತ್ರಗಳಿಗೂ ಕೂಡ ಸೈ ಎನಿಸುವಂತಹ ನಟಿ. ಹಾಗೆ ಪ್ರಭಾಕರ್ರೊಂದಿಗೆ ಆ ಒಂದು ಸಿನಿಮಾದಲ್ಲಿ ಅವರು ಮಾಡಿರ್ತಾರೆ. ಬಹಳಷ್ಟು ದೊಡ್ಡ ಮಟ್ಟಿಗೆ ಅವರು ತಾಯಿಯ ಪಾತ್ರ ಮಾಡೋದಕ್ಕೆ ಹೇಳಿ ಮಾಡಿಸಿದಂತಹ ಪಾತ್ರಧಾರಿ ಅಂದ್ರೆ ಅದು ಪಂಡರೀಬಾಯಿ ಅಮ್ಮನವರು. ಆಕೆ ಕಣ್ಣೀರಿನ ಕಣ್ಮಣಿಯಾಗಿ ಹೋಗಿದ್ರು. ಪಾತ್ರ ಯಾವುದೇ ಇರಲಿ, ನಟ ಯಾರೇ ಇರಲಿ, ಅವರ ಮುಂದೆ ಬಹಳ ಅಮೋಘವಾಗಿ ಅಭಿನಯಿಸುವಂತಹ ಚಾತುರ್ಯತೆ ಉಳ್ಳಂತಹವರು ನಟಿ ಪಂಡರೀಬಾಯಿಯವರು. ಹಾಗೂ ಇವರು 1949ರಲ್ಲಿ ಬಂದಂತಹ ಗೋರಾ ಕುಂಬಾರ ಎನ್ನುವಂತಹ ಮಹಾರಾಷ್ಟ್ರದ ಪ್ರಸಿದ್ಧ ಸಂತರಾಗಿದ್ದಂತಹ ಗೋರಾ ತಾತನ ಕುರಿತಾದಂತಹ ಸಿನಿಮಾ ಮಾಡಿದ್ರು. ಅದರಲ್ಲಿ ಪಂಡರಾಪುರದ ಭಕ್ತನಾಗಿದ್ದಂತಹ ಗೋರ ಕುಂಬಾರನ ಜೀವನ ಚರಿತ್ರೆ. ಈ ಸಿನಿಮಾ 1948, 49ರಲ್ಲಿ, 1974ರಲ್ಲಿ ಕನ್ನಡದಲ್ಲಿ ಭಕ್ತ ಕುಂಬಾರ ಎನ್ನುವಂತಹ ಸಿನಿಮಾ ಬಂತು. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಲೀಲಾವತಿಯವರ ಮುಖ್ಯ ಭೂಮಿಕೆಯ ಸಿನಿಮಾ ಆಗಿತ್ತು ಅದು. ಹಾಗೆ ಇವರ ಗೋರಾ ಕುಂಬಾರ ಸಿನಿಮಾದ ಮುಖ್ಯ ಪಾತ್ರದಲ್ಲಿ 1949ರಲ್ಲಿ ಪಂಡರೀಬಾಯಿರವರು ಅಭಿನಯಿಸಿದ್ರು. ಇದಾದ ನಂತರ ಕನ್ನಡದಲ್ಲಿ ಸಾಲು ಸಾಲು ಸಿನಿಮಾಗಳನ್ನ ಮಾಡಿದ್ದಾರೆ. ಹೇಳೋದಕ್ಕೆ ಅವರ ಸಿನಿಮಾ ಹೆಸರುಗಳನ್ನ ತೆಗೆದುಕೊಂಡ್ರೆ ಒಂದು ದಿನಪೂರ್ತಿ ಆಗತ್ತೆ, ಅಷ್ಟು ಸಿನಿಮಾಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಅವರ ಬಹಳ ಮುಖ್ಯವಾದ ಸಿನಿಮಾಗಳನ್ನ ಹೆಸರಿಸೋದಾದ್ರೆ ಅನ್ನಪೂರ್ಣ, ಸತ್ಯ ಹರಿಶ್ಚಂದ್ರ, ಬಂಗಾರದ ಪಂಜರ, ಚಲಿಸುವ ಮೋಡಗಳು, ಅಪೂರ್ವ ಸಂಗಮ, ಅನುರಾಗ ಅರಳಿತು, ಶ್ರುತಿ ಸೇರಿದಾಗ ಇವೆಲ್ಲವೂ ಕೂಡ 1960 ಆದ ಮೇಲೆ ಬಂದಂತಹ ಸಿನಿಮಾಗಳು. ಸುಮಾರು 1,500 ಸಿನಿಮಾಗಳಲ್ಲಿ ಅಭಿನಯಿಸಿದಂತಹ ಈ ಅಮೋಘ ತಾರೆ 2003ರಲ್ಲಿ ಬಹು ಅಂಗಾಂಗ ವೈಫಲ್ಯ ಮತ್ತು ವಯೋಸಹಜ ಕಾಯಿಲೆಯಿಂದಾಗಿ ಈಕೆ ವಿಧಿವಶರಾಗ್ತಾರೆ. ಅವರ ಸಿನಿಮಾ ಮೇಲಿನ ಆ ಒಂದು ಪ್ರೀತಿ, ಒಲವು ಹಾಗೆ ಆ ಪ್ರೇಮ ಹೇಗಿತ್ತು ಅಂದ್ರೆ, 1998 ಅವರ ಅಭಿನಯದ ಕೊನೆಯ ಸಿನಿಮಾ ಶಶಿಕುಮಾರ್ ಅವರ ಜೊತೆಗೆ ಬಾರೋ ಮುದ್ದಿನ ಕೃಷ್ಣ ಎನ್ನುವಂತಹ ಸಿನಿಮಾದಲ್ಲಿ ಇವರು ನಟನೆ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಅವರ ಕೈಗೆ ಪ್ಯಾರಾಲಿಸಿಸ್ ಅಟ್ಯಾಕ್ ಆಗಿರುತ್ತೆ. ಬಹಳಷ್ಟು ಜನ ಅವರಿಗೆ ಆಕಸ್ಮಿಕವಾಗಿ ಅಪಘಾತದಲ್ಲಿ ಕೈ ಕಳ್ಕೊಂಡಿದ್ರು ಅಂತಾನು ಹೇಳಿದ್ರು. ಇನ್ನೊಂದು ಮೂಲದ ಪ್ರಕಾರ ಅವರಿಗೆ ಪ್ಯಾರಾಲಿಸಿಸ್ ಅಟ್ಯಾಕ್ ಆಗಿತ್ತು, ಕೈಗೆ ಪಾರ್ಶ್ವವಾಯು ಪೀಡಿತವಾಗಿತ್ತು ಅಂತಾನು ಕೂಡ ಹೇಳ್ತಾರೆ. ಹಾಗೆ ಆ ರೀತಿ ಅವರು ಒಂದು ಕೈ ಅವರಿಗೆ ಫ್ರಾಕ್ಚರ್ ಅಲ್ಲಿ ಇದ್ರೂ ಕೂಡ ಅವರು ಅಭಿನಯವನ್ನ ಬಿಟ್ಟಿರ್ಲಿಲ್ಲ. 1998ರಲ್ಲಿ ಅವರು ಶಶಿಕುಮಾರ್ ಅವರೊಟ್ಟಿಗೆ ನಟನೆಯನ್ನು ಕೂಡ ಮಾಡಿರ್ತಾರೆ. ಅದೇ ಅವರ ಜೀವಿತಾವಧಿಯ ಕೊನೆಯ ಚಿತ್ರವೂ ಕೂಡ ಆಗಿರುತ್ತೆ. ಇಂತಹ ಅಮೋಘ ತಾರೆ ಕನ್ನಡದಲ್ಲಿ ಬಹಳಷ್ಟು ಸಿನಿಮಾದನ್ನ ಕೊಟ್ಟವರು. ಹಾಗೆ ಅವರು ತಮ್ಮ 50ನೇ ವಯಸ್ಸಿನಲ್ಲಿ ಅವರು ಮದುವೆ ಆಗ್ತಾರೆ. ಒಬ್ಬ ಹೋಟೆಲ್ ಮ್ಯಾನೇಜರ್ ಆಗಿದ್ದಂತಹ ಅವರು ಡಾಕ್ಟರ್ PH Ramachandra ಎನ್ನುವವ್ರನ್ನ ಮದುವೆ ಆಗ್ತಾರೆ. ಹಾಗೆ ಅವರಿಗೆ ಮಕ್ಕಳಿದ ಇಲ್ಲದಂತಹ ಕಾರಣ ತಮಿಳುನಾಡಿನಲ್ಲಿ ಇದ್ದಂತಹ ಅವರ ಮನೆಯನ್ನ ಅವರು ಪಾಂಡುರಂಗನ ದೊಡ್ಡ ಭಕ್ತರ ಆಗಿರ್ತಾರೆ. ಚೆನ್ನೈನ ವಡಪಳನಿಯಲ್ಲಿ ಅವರು ಮನೆಯನ್ನ ಕಟ್ಟಿಸಿರ್ತಾರೆ. ಮನೆಯ ಕಾಂಪೌಂಡ್ ಒಳಗೇನೆ ಪಾಂಡುರಂಗನ ದೇವಸ್ಥಾನವನ್ನು ಕೂಡ ಕಟ್ಟಿಸ್ಕೊಂಡಿರ್ತಾರೆ. ಹಾಗೆ ತನ್ನ ಸಹೋದರ ಸಹೋದರಿ ಮಕ್ಕಳ ಪಾಲನೆ ಪೋಷಣೆಗಾಗಿ ಇಡೀ ಜೀವನವನ್ನ ಸಂಸಿರ್ತಾರೆ. ಹಾಗೂ ತಮ್ಮ ಕೊನೆಯ ವಯಸ್ಸಿನಲ್ಲಿ ಅವರು ಆ ಒಂದು ತಮ್ಮ ವಯಸ್ಸಾದ ನಂತರ, ತಮ್ಮ ಜೀವಿತಾವಧಿಯ ನಂತರ ಅವರ ಆ ಮನೆಯನ್ನ, ಆಸ್ತಿಯನ್ನ ಅವರು ಪೇಜಾವರದ ಮಠಕ್ಕೆ ಬರಿಬೇಕು ಅಂತ ಹೇಳಿ ಅವರ ಪತಿಯ ಬಳಿ ಅವರ ಆಸೆಯನ್ನ ವ್ಯಕ್ತಪಡಿಸಿರ್ತಾರೆ. ಹಾಗೆ ಅವರ ಸಾವಿನ ಬಳಿಕ ಅವರ ಪತಿ ರಾಮಚಂದ್ರರವರು ಅವರ ಇಡೀ ಆಸ್ತಿಯನ್ನ ಪೇಜಾವರ ಮಠಕ್ಕೆ ಹಸ್ತಾಂತರವನ್ನ ಮಾಡ್ತಾರೆ. ಹಾಗೆ ಇವರು ಕೂಡ ಆರೋಗ್ಯದಿಂದ ಅನಾರೋಗ್ಯ ಪೀಡಿತರಾಗಿ 2003ರ 3 ಜನವರಿ 29ರಂದು ದೈವಾಧೀನರಾಗ್ತಾರೆ. ಆ ನಟಿಯ ಒಂದು ಜೀವನ ಚರಿತ್ರೆ ನಮ್ಮ ಮಕ್ಕಳಿಗೆ, 9ನೇ ತರಗತಿಯ ಮಕ್ಕಳಿಗೆ ಪಾಠವಾಗಿ ಇದೆ. ಗುಣಸಾಗರಿ ಎನ್ನುವಂತಹ ಪಾಠವನ್ನ ಡಾಕ್ಟರ್ ಜಯಮಾಲಾರವರು ಬರೆದಿದ್ದಾರೆ. ಅವರ ಕೃತಿಯಾಗಿರುತ್ತೆ ಗುಣಸಾಗರಿ ಎನ್ನುವಂಥದ್ದು. ಅದರಿಂದ ಆ ಕೃತಿಯಿಂದ ಆಯ್ದಂತಹ ಒಂದು ಲೇಖನವನ್ನ 9ನೇ ತರಗತಿ ಸ್ಟೇಟ್ ಸಿಲೆಬಸ್ನಲ್ಲಿ, ಅಂದ್ರೆ ನಮ್ಮ ರಾಜ್ಯ ಪಠ್ಯಪುಸ್ತಕದಲ್ಲಿ ಆ ಒಂದು ಪಾಠವನ್ನ ಇಟ್ಟಿದ್ದಾರೆ. ಯಾವ ರೀತಿ ನಮ್ಮ ಪಂಡರೀಬಾಯಿರವರ ಜೀವನ ಇತ್ತು, ನಾಯಕಿಯಾಗಿ ನಟಿಯಾಗಿ ಅವರು ಕನ್ನಡಕ್ಕೆ ಅಥವಾ ಬೇರೆ ಭಾಷೆಯ ಚಿತ್ರರಂಗಕ್ಕೆ ಕೊಟ್ಟಂತಹ ಕೊಡುಗೆ ಎಲ್ಲವನ್ನು ಕೂಡ ಅಲ್ಲಿ ಅಮೋಘವಾಗಿ ಬಿತ್ತರಿಸಲಾಗಿದೆ. ಇಂತಹ ಮಹಾನ್ ನಟಿಯನ್ನ ನಾವು ನಮ್ಮ ಕರ್ನಾಟಕದಲ್ಲಿ ಪಡೆದಂತಹದ್ದು ಪುಣ್ಯ. ಮತ್ತೆ ಇಂತಹ ಕಲಾ ಪ್ರತಿಭೆಗಳು ಹುಟ್ಟಿ ಬರ್ಲಿ ಅಂತ ಕೇಳ್ಕೊಳ್ತಾ, ಪಂಡರೀಬಾಯಿ ಅಮ್ಮನವರಿಗೆ ಶಾಂತಿ ಸಿಗ್ಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.